Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಿಮ್ಮ ಮುಂದೆ ಒಂದು ಸೂಪರ್ ಆಗಿರತಕ್ಕಂಥ ಟಿನಿ ಸಿಸ್ಟಮ್ ಸೆಟ್ ಇರುವಂಥದ್ದು. ಸೊ ನೀವೇನಾದರೂ ಒಂದು ಕಡಿಮೆ ಬೆಲೆಗೆ, ಅತಿ ಕಡಿಮೆ ಬೆಲೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರ ಲೆನೋವೋ ಟೈನಿ ಸಿಸ್ಟಮ್ ನಮ್ಮ ಮುಂದೆ ಇರುವಂಥದ್ದು. ತುಂಬ ಅಂದರೆ ತುಂಬ ಚಿಕ್ಕ ಸೈಜ್ ಇರತಕ್ಕಂಥ ಒಂದು CPU ಇದಾಗಿರುವಂಥದ್ದು. ನಿಮ್ಮ ಬ್ಯಾಗಲ್ಲಿ ಸಹಿತ ನೀವು ಆರಾಮಾಗಿ ಇದನ್ನ ಇಟ್ಕೊಂಡು ಕ್ಯಾರಿ ಮಾಡ್ಬೋದು. ನೋಡ್ತಾ ಇದ್ರೆ ಜಸ್ಟ್ ಒಂದು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಎಷ್ಟು ಚಿಕ್ಕದಾಗಿದೆ ಸೈಜ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಇದ್ರ ಜೊತೆಗೆ ನಿಮಗೆ ಡೆಲ್ ಬ್ರ್ಯಾಂಡ್ನಲ್ಲಿ 24 ಇಂಚಸ್ DP port ಇರ್ತಕ್ಕಂಥ ಒಂದು ಮಾನಿಟರ್ ಸಹಿತ ಇರುವಂಥದ್ದು. ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ರೊಟೇಟ್ ಆಗ್ತಕ್ಕಂಥ ಒಂದು ಏನು ಸ್ಕ್ರೀನ್ ಇದಾಗಿರುವಂಥದ್ದು, ತುಂಬ ಚೆನ್ನಾಗಿದೆ. ಇದ್ರ ಜೊತೆಗೆ ನಿಮಗೆ ಕೀಬೋರ್ಡ್, ಮೌಸ್ ಮತ್ತು DP ಪೋರ್ಟ್ನ ಒಂದು ಕನೆಕ್ಟ್ ಮಾಡೋಕ್ಕೆ ಕೇಬಲ್ ಸಹಿತ ಕಂಪ್ಲೀಟ್ ಸೆಟ್ ನಿಮಗೆ ಒಂದು 12,250 ರೂಪಾಯಿಗೆ ಸಿಗ್ತಾ ಇರುವಂಥದ್ದು. ನೀವೇನಾದರೂ ಡೇ ಟು ಡೇ ಯೂಸೇಜ್ಗೆ, ಆಫೀಸ್ ವರ್ಕ್ಗಳಿಗೆ ಅಥವಾ ಸಿಸ್ಟಮ್ನ ನಮ್ಮ ಮಕ್ಕಳಿಗೆ ಕಲಿಯೋಕೆ ಕೊಡಿಸ್ತೀರಾ ಅಂತಂದರೆ ಈ ವಿಡಿಯೋ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಏನೆಲ್ಲ ಕಾನ್ಫಿಗರೇಷನ್ ಕೊಟ್ಟಿದ್ದೀವಿ, ಏನು ಕಾಸ್ಟ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಕಂಪ್ಲೀಟ್ ಸಿಸ್ಟಮ್ ಪ್ರೈಸ್ ನಿಮ್ಗೆ ಹೇಳ್ಬಿಡ್ತೀನಿ. ಕೇವಲ ನಿಮಗೆ 12,250 ರೂಪಾಯಿಗೆ ಈ ಸಿಸ್ಟಮ್ ಸಿಗ್ತಾ ಇದೆ. ಒಂದು ತಿಂಗಳ ಕಾಲ ಕಂಪ್ಲೀಟ್ ಆಗಿ ನಿಮಗೆ ಟೆಸ್ಟಿಂಗ್ ವಾರಂಟಿಯೊಂದಿಗೆ ಈ ಸಿಸ್ಟಮ್ ಬರ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಟೈನಿ ಸಿಸ್ಟಮ್ ತುಂಬಾ ಅಂದ್ರೆ ತುಂಬಾ ಚಿಕ್ಕದಾಗಿದೆ ಇದು, ಆಯ್ತಾ. ಆಮೇಲೆ ವೇಟ್ ಸಹಿತ ಅಷ್ಟೇನಿಲ್ಲ. ಈವನ್ ನೀವು ಆಫೀಸಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಇದನ್ನ ತೊಗೊಂಡೋಗಿ ಸಿಸ್ಟಮಲ್ಲಿ ವರ್ಕ್ ಮಾಡ್ತೀರಾ ಅಂದ್ರೆ ಸಹಿತ, ಜಸ್ಟ್ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ವರ್ಕ್ ಮಾಡ್ತೀರಾ ಅಂದ್ರೆ ಸಹಿತ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಇದು. ಇದರ ಒಂದು ಕಾನ್ಫಿಗರೇಷನ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ನಿಮಗೆ AMD Pro A10 9700R processor ಇದರಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. Equal to Intel i5 7th generation ಅಂತ ಹೇಳ್ಬೋದು, ಆಯ್ತಾ. ಇದರಲ್ಲಿ ನಿಮಗೆ 3.0 ಗಿಗಾಹರ್ಟ್ಸ್ ಕ್ಲಾಕ್ ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಆಮೇಲೆ 8 GB RAM ಸಹಿತ ಇದರಲ್ಲಿ ಕೊಟ್ಟಿರೋದೊಂದು ವಿಶೇಷ ಅಂತ ಹೇಳ್ಬೋದು. ನೋಡೋಕೆ ತುಂಬ ಚಿಕ್ಕದಾಗಿದೆ, ಇದರಲ್ಲಿ ಬ್ರೋ 8 GB RAM ಇದೆ ಅಂತ ನೀವು ಕೇಳ್ಬೋದು. ಅದ್ರ ಜೊತೆಗೆ ನಿಮಗೆ NVMe M.2 SSD ಸಹಿತ ಇದಕ್ಕೆ ಹಾಕೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಇನ್ ಕೇಸ್ ನೀವೇನಾದರೂ SSD ಹಾಕೊಂಡ್ರಿ ಅಂತಂದರೆ ಹೆವಿ ಪರ್ಫಾರ್ಮೆನ್ಸ್ನ ಇದು ಕೊಡುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಿಮಗೆ 1 GB dedicated AMD graphics ಸಹಿತ ಇದರಲ್ಲಿ ಕೊಟ್ಟಿರೋದು ಒಂದು ವಿಶೇಷ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಾನು ಕಾಂಬೋ ಆಗಿ ನಿಮಗೆ ಡೆಲ್ ಮಾನಿಟರ್ನ ಕೊಡ್ತಾ ಇದ್ದೀನಿ. ಸೊ ಡೆಲ್ ಮಾನಿಟರ್ ತುಂಬ ಚೆನ್ನಾಗಿದೆ. 24 ಇಂಚಸ್ ಮಾನಿಟರ್ ಇದು, LED monitor ಇದು. ಸೊ ನಾನು ತೋರಿಸ್ದೆ ಅಲ್ಲ ನಿಮಗೆ ರೊಟೇಟ್ ಆಗುತ್ತೆ ಅಂತ. ರೊಟೇಟ್ ಅಷ್ಟೇ ಅಲ್ಲ, ಇವನ್ ನಿಮಗೆ ಇದು ಹೈಟ್ ಸಹಿತ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ನೋಡ್ತಾ ಇದ್ರ ಅಲ್ಲಿ ಈ ರೀತಿಯಾಗಿ ಹೈಟ್ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಮನೇಲಿ ಮಕ್ಕಳು ಯೂಸ್ ಮಾಡ್ತಾರೆ, ನೀವು ಯೂಸ್ ಮಾಡ್ತೀರಾ, ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಂದ್ರೆ ಸಹಿತ ಆರಾಮಾಗಿ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಕೀಬೋರ್ಡ್ ಮತ್ತು ಮೌಸ್ ಸಹಿತ ನಿಮಗೆ ಇದ್ರ ಜೊತೆ ಡೆಲ್ ಬ್ರ್ಯಾಂಡಲ್ಲಿ ಬಂದ್ಬಿಡುತ್ತೆ. ಕಂಪ್ಲೀಟ್ ಸೆಟ್ ಸಿಗುತ್ತೆ. ಆಮೇಲೆ ಇದರಲ್ಲಿ ವಿಶೇಷವಾಗಿ DP port ಇರೋದ್ರಿಂದ, ಸೊ ನಾನು ನಿಮಗೆ ಕಂಪ್ಲೀಟ್ ಸೆಟ್ ಕೊಡೋದ್ರಿಂದ ಏನು ಅಡ್ವಾಂಟೇಜ್ ಆಗುತ್ತೆ ಅಂತಂದರೆ ನೀವು DP ಕೇಬಲ್ನ ಸಪ್ರೇಟಾಗಿ ತೊಗೊಳ್ಳೋದು ತಪ್ಪುತ್ತೆ. ಸೊ ಇದ್ರ ಜೊತೆಗೆ DP cable ಕೊಡೋದ್ರಿಂದ ಕರೆಕ್ಟಾಗಿ ಸೆಟ್ ಆಗುತ್ತೆ, ಮ್ಯಾಚ್ ಆಗುತ್ತೆ. ಇಲ್ಲ ಅಂದರೆ ನಿಮಗೆ ಬರೀ ನಿಮಗೆ ಟೈನಿ CPU ಬೇಕು ಅಂದರೆ ಸಹಿತ ನಮ್ಮಲ್ಲಿ ಅವೈಲೇಬಲ್ ಇದೆ. ಸೊ ನೀವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ಪರ್ಚೇಸ್ ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮೊದಲು ಇದ್ರ ಪರ್ಫಾರ್ಮೆನ್ಸ್ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸಿಸ್ಟಮ್ ಪರ್ಫಾರ್ಮೆನ್ಸ್ ನೋಡೋಕ್ಕಿಂತ ಮೊದಲು ಸೊ ಇದರ ಒಂದು ಕಾನ್ಫಿಗರೇಷನ್ ಮತ್ತು ಏನೆಲ್ಲ ಒಂದು ಪ್ರಾಪರ್ಟೀಸ್ ಇದೆ ಅಂತ ನಿಮಗೆ ತಿಳಿಸ್ಬಿಡ್ತೀನಿ. ಇವಾಗ ನೀವು ನೋಡ್ತಾ ಇರೋದು ಡೆಲ್ LED monitor ಆಯ್ತಾ. ಸೊ ಇದೇ ಲೆನೋವೋ ಟಿನಿ ಜೊತೆಗೆ ಈ ಒಂದು ಮಾನಿಟರ್ ಸಹಿತ ನಿಮಗೆ ಸಿಗ್ತಾ ಇರುವಂತದ್ದು. ಸೊ ನೋಡ್ತಾ ಇದ್ರೆ ಇದರಲ್ಲಿ ನಾನು ನಿಮಗೆ 500 GB hard disk ಇದೆ ಅಂತ ಹೇಳಿದೆ. ಅದರಲ್ಲಿ 100 GB ನಾನು C ಡ್ರೈವ್ಗೆ ಡಿವೈಡ್ ಮಾಡಿಬಿಟ್ಟು ಉಳಿದು ಸ್ಟೋರೇಜ್ಗೆ ಅಂತ ಇಲ್ಲಿ ಬಿಟ್ಟಿದ್ದೀನಿ. ಪ್ರಾಪರ್ಟಿ ಚೆಕ್ ಮಾಡೋದಾದ್ರೆ ಇದರಲ್ಲಿ ವಿಂಡೋಸ್ 10 Pro ಇರುವಂಥದ್ದು.
ಆಮೇಲೆ ಪ್ರೊಸೆಸರ್ ನೋಡ್ಬೋದು, AMD Pro A10 9700ER7 ಅಂತ ಹೇಳ್ಬಿಟ್ಟು 3.0 ಗಿಗಾ ಹರ್ಟ್ಸ್ ಕ್ಲಾಕ್ ಸ್ಪೀಡಲ್ಲಿ ಇದು ವರ್ಕ್ ಆಗುತ್ತೆ. 8 GB RAM ಇರೋದು ನಿಮಗೆ ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಇನ್ನು ಇದರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಸೊ ನೋಡ್ತಾ ಇದ್ದೀರಾ, ಇದರಲ್ಲಿ 1 GB dedicated graphics card ಇರುವಂಥದ್ದು, AMD Radeon R7 graphics ಇರುವಂಥದ್ದು. ಸೊ ಇವಾಗ ನೀವು ಡೇ ಟು ಡೇ ಯೂಸೇಜ್ ಮಾಡ್ತೀರಾ ಅಂದರೆ, ಮಲ್ಟಿಪಲ್ ಟಾಸ್ಕ್ಗಳನ್ನು ನೀವು ಈ ಒಂದು ಸಿಸ್ಟಮಲ್ಲಿ ಮಾಡ್ತೀರಾ ಅಂತಂದರೆ ಯಾವುದೇ ರೀತಿ ಹ್ಯಾಂಗ್ ಆಗೋದಾಗಿರ್ಬೋದು ಅಥವಾ ಸ್ಟಾಪ್ ಆಗೋದಾಗಲ್ಲ ಇದರಲ್ಲಿ. ಸೊ ನಾನು ಒಂದಿಷ್ಟು ಬೇಸಿಕ್ ಸಾಫ್ಟ್ವೇರ್ಗಳನ್ನ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. MS Office ಆಗಿರ್ಬೋದು, ಆಮೇಲೆ MS Excel, power point ಎಲ್ಲ ಇನ್ಸ್ಟಾಲ್ ಮಾಡಿದ್ದೀನಿ. ನಿಮ್ಗೆ ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಸೊ ಇದ್ರ ಜೊತೆಗೇ ನಾನು ಫೋಟೋಶಾಪ್ ಸಹಿತ ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಅಡೋಬ್ ಫೋಟೋಶಾಪ್ 2021 ಇದರಲ್ಲಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಆರಾಮಾಗಿ ನೀವು ಫೋಟೋಶಾಪ್ ವರ್ಕ್ಗಳನ್ನು ಸಹಿತ ಇದರಲ್ಲಿ ಮಾಡ್ಕೋಬೋದು. ಸೊ ಸಣ್ಣ ಪುಟ್ಟ ಕೆಲಸಗಳಿಗೆ, ಫೋಟೋಶಾಪ್ ವರ್ಕ್ಗಳಿಗೆ, MS Office ವರ್ಕ್ಗಳಿಗೆ, ಅಕೌಂಟಿಂಗ್ ವರ್ಕ್ಗಳಿಗೆ, ಆಮೇಲೆ ನೀವು ಟ್ರೇಡಿಂಗ್ ಮಾಡ್ತೀರಾ ಅಂತಂದರೆ, ಮಲ್ಟಿಪಲ್ ಒಂದು ಟ್ಯಾಬ್ಸ್ಗಳನ್ನು ಓಪನ್ ಮಾಡ್ತೀರಾ ಅಂತಂದರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಬಜೆಟ್ನಲ್ಲಿ ಒಂದು ಕಂಪ್ಲೀಟ್ ಸೆಟ್ ನಿಮಗೆ ಸಿಗ್ತಾ ಇರೋದು ಒಂದು ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಈ ಸಿಸ್ಟಮ್ನ ಯಾವ ರೀತಿ ಆರ್ಡರ್ ಮಾಡೋದು ಅಂತ ನೋಡೋದಾದರೆ, ಸೊ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ನಿಮಗೆ ನಮ್ಮ ವೆಬ್ಸೈಟ್ ಲಿಂಕನ್ನು ಕೊಟ್ಟಿದ್ದೀನಿ, ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಇವನ್ ಕಮೆಂಟಲ್ಲಿ ಸಹಿತ ನಾನು ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಬೋದು ನೀವು, mypcmaker.com ಅಂತ. ಸೊ ನೇರವಾಗಿ ನಮ್ಮ ವೆಬ್ಸೈಟ್ ಮೂಲಕ ಈ ಒಂದು ಪ್ರಾಡಕ್ಟನ್ನು ನೀವು ಆರಾಮಾಗಿ ಆರ್ಡರ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಬೋದು. ಸದ್ಯಕ್ಕೆ COD option ನಾವು ಇಟ್ಟಿಲ್ಲ, ಆಯಿತಾ? So cash on delivery future ಡೇಸಲ್ಲಿ ಮಾಡ್ತೀವಿ. ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ನೀವು ಮೊದಲೇ ಪೇಮೆಂಟ್ ಮಾಡಿಬಿಟ್ಟು ತೊಗೊಳ್ಬೇಕಾಗತ್ತೆ. ಇಲ್ಲ ನಮಗೆ ವೆಬ್ಸೈಟ್ ಮೂಲಕ ಪರ್ಚೇಸ್ ಮಾಡೋಕ್ಕಾಗಲ್ಲ, ನೇರವಾಗಿ ಕಾಲ್ ಮಾಡಿ ಆರ್ಡರ್ ಮಾಡ್ತೀವಿ ಅಂತಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾನು ನಂಬರ್ ಒಂದ್ಸಲ ನಿಮಗೆ ರಿಪೀಟ್ ಮಾಡಿಬಿಡ್ತೀನಿ, ಆಯಿತಾ? ಸೊ 9901760108 ಮತ್ತು 97419 23089, ಈ ಎರಡು ನಂಬರ್ಗಳಿಗೆ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಪ್ರಾಡಕ್ಟನ್ನು ಆರ್ಡರ್ ಮಾಡ್ಬೋದು. ಸೊ ನಮ್ಮ ಒಂದು ಗೂಗಲ್ ಪೇ, ಫೋನ್ಪೇ ನಂಬರ್ಗಳಿಗೆ ನೀವು ಪೇಮೆಂಟ್ ಮಾಡಿದ್ರಿ ಅಂತಂದರೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಇದೆ. ಇಲ್ಲ ನಿಮಗೆ ಸೇಮ್ ಡೇ ಡೆಲಿವರಿ ಬೇಕು ಅಥವಾ ನೆಕ್ಸ್ಟ್ ಡೇ ಡೆಲಿವರಿ ಬೇಕು ಅಂತಂದರೆ KSRTC cargo ಮೂಲಕ ಸಹಿತ ನಾವು ಕಳಿಸ್ಕೊಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ₹500 Extra ಆಗುತ್ತೆ. ಏನಕ್ಕೆ ಅಂತಂದರೆ ನೀಟಾಗಿ ಪ್ಯಾಕ್ ಮಾಡಬೇಕು ಮತ್ತು ಕೊರಿಯರ್ ಚಾರ್ಜಸ್ ಎಲ್ಲ ನಾವು ಪೇ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ನಿಮಗೇನಾದರೂ ಈ ಸಿಸ್ಟಮ್ ತೊಗೋಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕಡಿಮೆ ಬೆಲೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಸಿಸ್ಟಮ್ ನೋಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೂ ಸಹಿತ ನೀವು ಸಜೆಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಾನು ಟೈನಿನ ನಿಮ್ಗೆ ಏನಕ್ಕೆ ಸಜೆಸ್ಟ್ ಮಾಡ್ತೀನಿ ಅಂತಂದರೆ, ಕೆಲವು ಸಾರಿ ನೀವು ಆಫೀಸಲ್ಲಿ ಕೆಲಸ ತುಂಬ ಇರುತ್ತೆ, ಬಟ್ ಮನೆಗೆ ಹೋಗಲೇಬೇಕಾಗುತ್ತೆ ಸಂಜೆ ಟೈಮಲ್ಲಿ. ಆ ಟೈಮಲ್ಲಿ ಜಸ್ಟ್ ನೀವು ಇದನ್ನ ಪ್ಲಗ್ ಔಟ್ ಮಾಡ್ಕೊಂಡು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಮನೇಲಿ ಟಿವಿಗೆ ಸಹಿತ ನೀವು ಇದನ್ನ ಕನೆಕ್ಟ್ ಮಾಡಿಕೊಂಡು ಒಂದು ಕೀಬೋರ್ಡ್ ಮೌಸ್ ಇತ್ತು ಅಂತಂದರೆ ಮನೆಯಿಂದನೂ ಸಹಿತ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂತ್ಕೊಂಡು ಆರಾಮಾಗಿ ಕೆಲಸವನ್ನು ಕಂಟಿನ್ಯೂ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಸಹಿತ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವು ಏನಾದರೂ NVMe M.2 SSD ಹಾಕೊಂಡ್ಬಿಟ್ರಿ ಅಂತಂದರೆ ಇನ್ನೂ ಸಖತ್ತಾಗಿ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ಆಮೇಲೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ ಕಂಡೀಷನ್ನು. ಇನ್ ಕೇಸ್ ನೀವೇನಾದರೂ ನೇರವಾಗಿ ನಮ್ಮ ಸ್ಟೋರ್ಗೆ ವಿಸಿಟ್ ಮಾಡಿ ತಗೋತೀರಾ ಅಂತಂದರೆ Davanagere ಯಲ್ಲಿ ನಮ್ಮ ಆಫೀಸ್ ಇದೆ. Office Address ಮತ್ತು ಗೂಗಲ್ ಮ್ಯಾಪ್ Location ಸಹಿತ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ.
ಚೆಕ್ ಮಾಡ್ಕೊಂಡು ಒಂದ್ಸರಿ ವಿಸಿಟ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಆಮೇಲೆ ಇನ್ನೂ ಹೆಚ್ಚಿನ ಸಿಸ್ಟಮ್ ಬಿಲ್ಡ್ಗಳ ಬಗ್ಗೆ ಮಾಹಿತಿ ಮತ್ತು ಬೇರೆ ಬೇರೆ ಪ್ರೈಸಲ್ಲಿ ಸಿಸ್ಟಮ್ ಬೇಕು ಅನ್ನೋರು ಮಿಸ್ ಮಾಡದೆ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ. ಎಲ್ಲ ಡೀಟೇಲ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ, mypcmaker.com ಅಂತ. ಸೊ ನಿಮ್ಮ ಒಂದು ವೆಬ್ಸೈಟ್ ಇದು, ಒಂದ್ಸರಿ ಚೆಕ್ ಮಾಡಿಕೊಂಡು ಆರಾಮಾಗಿ ನೀವು ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ನಮ್ಮ ವೆಬ್ಸೈಟ್ ಮೂಲಕ ಪರ್ಚೇಸ್ ಮಾಡಿದ್ರೆ ಏನು ಅಡ್ವಾಂಟೇಜು ಅಂತ ನೋಡೋದಾದರೆ, ನೀವು ಆರಾಮಾಗಿ ಕ್ರೆಡಿಟ್ ಕಾರ್ಡ್ ಮೂಲಕ ಪೇ ಮಾಡ್ಬೋದು, ಅದನ್ನ EMI ಆಗಿ ಸಹಿತ ಕನ್ವರ್ಟ್ ಮಾಡ್ಕೋಬೋದು. ಆಮೇಲೆ ಡೆಬಿಟ್ ಕಾರ್ಡ್ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ತುಂಬ ಜನ EMI option ಇದೆಯಾ ಅಂತ ಕೇಳ್ತಾ ಇದ್ರಿ, ಅಂಥವ್ರಿಗೆ ನಮ್ಮ ವೆಬ್ಸೈಟ್ ಮೂಲಕ ಪರ್ಚೇಸ್ ಮಾಡೋಕ್ಕೆ ನಾನು ರೆಕಮೆಂಡ್ ಮಾಡ್ತೀನಿ. ಸೊ ಲೇಟರ್ ನೀವು ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ಲ ನೀವು EMI ಆಗಿ ಸಹಿತ ಕನ್ವರ್ಷನ್ ಮಾಡ್ಕೋಬೋದು. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಾರಿ ಚೆಕ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching, take care.